ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಿತ್ರದುರ್ಗದ ವಲಸೆ ಕೂಲಿ ಕಾರ್ಮಿಕರಿಗೆ ನೆರವು ನೀಡಿದ ಎಸ್ಪಿಬಿ ಗಾನಗಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ. ಚಾಮರಾಜನಗರ ಡಾಕ್ಟರ್ sp balasubramaniam Gana Gandharva ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ನಗರದ ರಾಮಸಮುದ್ರ ಹೊಸ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ವಾಸವಿರುವ ಚಿತ್ರದುರ್ಗ ಜಿಲ್ಲೆಯ ಪೈಪ್ಲೈನ್ ಕೆಲಸ ಮಾಡುತ್ತಿರುವ ವಲಸೆ ಕೂಲಿ ಕಾರ್ಮಿಕರಿಗೆ ಹೊದಿಕೆ, ಮಕ್ಕಳ ಆಟಿಕೆ ವಸ್ತುಗಳು ಹಾಗೂ ತಿಂಡಿ ತಿನಿಸುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕಲಾವೇದಿಕೆಯ ಜಿಲ್ಲಾಧ್ಯಕ್ಷ ಮಂಗಲ ಹೊಸೂರು ಎಚ್ಎಂ ಶಿವಣ್ಣರವರು ಮಾತನಾಡಿ, ಚಿತ್ರದುರ್ಗ ಜಿಲ್ಲೆಯಿಂದ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಪೈಪ್ ಲೈನ್ ಕೆಲಸ ಮಾಡ್ತಿರುವುದು ತುಂಬಾ ಸಂತೋಷ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹೊದಿಕೆ, ಮಕ್ಕಳ ಆಟದ ವಸ್ತುಗಳು ಹಾಗೂ ತಿಂಡಿ ತಿನಿಸುಗಳನ್ನ ವಿತರಿಸಿದ್ದೇವೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ವತಿಯಿಂದ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಸೇವೆಗಳು ನಡೆಯಲಿವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಲಾವೇದಿಕೆಯ ಜಿಲ್ಲಾಧ್ಯಕ್ಷ ಮಂಗಲ ಹೊಸೂರ ಎಚ್ಎಂ ಶಿವಣ್ಣ, ಪ್ರಧಾನ ಕಾರ್ಯದರ್ಶಿ ಚಂದಕವಾಡಿ ಡಿ ರಾಜಣ್ಣ, ಹಿರಿಯ ಪತ್ರಕರ್ತರಾದ ಪ್ರಕಾಶ್ ಬೆಲ್ಲದ್, ಆಲೂರು ದೊರೆರಾಜ್, ಚಂದಕವಾಡಿ ನಾಗಮಹಾದೇವ್, ದೈಹಿಕ ಶಿಕ್ಷಕರಾದ ಎಚ್ಎಂ ನಾಗರಾಜು, ಅಮಚವಾಡಿ ಪ್ರಕಾಶ್ ಮುಂತಾದವರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಸ್ವಲ್ಪ ಮೇಲೆ. ಹಾಂ, ಬೋರ್ಡ್ ಆಗಿದ್ರೆ ಕಾಣ್ತಿರ್ಲಿಲ್ಲ ಸರ್.
ಆಯ್ತಾ? ಅಣ್ಣ ಕೊಡ ದೊರೆ ಬಾಯ್ಲಿ ಈ ಕಡೆ ಬಣ್ಣ ಬಣ್ಣ ಅಲ್ಲಿ.
ಈ ಕಡೆ ನೋಡಿ ಪುಟ್ಟ,
ಹಾ, ಬರೀ ಬರೀ ಬರೀ.
ಈ ಕಡೆ ನೋಡು, ಈ ಕಡೆ ನೋಡಿ. ಹ್ಞೂ.
Thank you ಅಣ್ಣ. ಎಲ್ಲ ಒಂದು ಇಸ್ಕೊಂಡು ಒಂದು ಫೋಟೋ ತಗೊಂಡಲ್ಲ ಎಲ್ಲ ಇರ್ಕೊಂಡು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.